ಸಂವಿಧಾನದ ಸಂರಕ್ಷಣೆ ಮತ್ತು ಸಂಪೂರ್ಣ ಜಾರಿ ಬಿಎಸ್ಪಿಯಿಂದ ಮಾತ್ರ ಸಾಧ್ಯ: ಗಂಗಾಧರ್ ಬಹುಜನ್. ಹಾಸನ ಜಿಲ್ಲೆ ಬೇಲೂರು. ಭಾರತವು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಪ್ರಜೆಗಳು ಇಂದು ನಿಜವಾದ ಪ್ರಭುಗಳಾಗಿಲ್ಲ. ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೂಡ ನಮ್ಮ ದೇಶವನ್ನಾಳಿರುವ ಎಲ್ಲ ಮನುವಾದಿಗಳ ಪಕ್ಷಗಳು ಪ್ರಜೆಗಳನ್ನ ಮಾರಾಟದ ಸರಕುಗಳನ್ನಾಗಿ ಮಾಡಿಕೊಂಡು ದುರಾಡಳಿತ ನಡೆಸಿಕೊಂಡು ಬಂದ ಪರಿಣಾಮ ಇಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ಅರ್ಥಹೀನವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರವೇ ಸಂವಿಧಾನದ ಸಂರಕ್ಷಣೆ ಮತ್ತು ಸಂಪೂರ್ಣ ಜಾರಿ ಸಾಧ್ಯ ಅಂತ ಬಹುಜನ ಸಮಾಜದ ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಆದ ಗಂಗಾಧರ್ ಬಹುಜನ್ ಅವರು ತಿಳಿಸಿದ್ದಾರೆ.
ಹಾಸನ ಜಿಲ್ಲೆ ವತಿಯಿಂದ ಏನು ನಮಗೆ ಕರ್ನಾಟಕದ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ನಾಲ್ಕು ವಿಭಾಗ ಮಟ್ಟದಲ್ಲಿ ಸಮಾವೇಶಗಳು ನಡೀತಿದೆ. ಈ ಒಂದು ಮೈಸೂರು ವಿಭಾಗ ಮಟ್ಟದ ಸಮಾವೇಶವನ್ನ ಹಾಸನ ಜಿಲ್ಲೆಗೆ ವಹಿಸಿಕೊಟ್ಟಿದ್ದಾರೆ ಈ ಸಾರಿ. ಸೊ ಈ ಒಂದು ಜಿಲ್ಲಾ ಮಟ್ಟದ ವಿಭಾಗ ಮಟ್ಟದ ಕಾರ್ಯಕ್ರಮವನ್ನ ನಾವು ಸಕಲೇಶ್ಪುರ ಒಂದು ಪಟ್ಟಣದಲ್ಲಿ ಮಾಡಬೇಕು ಅಂತೇಳಿ ಜಿಲ್ಲಾ ಸಮಿತಿಯವರು ತೀರ್ಮಾನವನ್ನು ಮಾಡಿದ್ವಿ. ಸೊ ಒಂಬತ್ತನೇ ತಾರೀಕು ಗುಲ್ಬರ್ಗದಲ್ಲಿ ವಿಭಾಗ ಮಟ್ಟದ ಸಮಾವೇಶ ನಡೆಯುತ್ತೆ. ಹತ್ತನೇ ತಾರೀಕು ಗುಲ್ಬರ್ಗದಲ್ಲಿ ಬೆಳಗಾಮಲ್ಲಿ ನಡೆಯುತ್ತೆ. ಹತ್ತನೇ ತಾರೀಕು ಬೆಂಗಳೂರಿನ ದೇವನಹಳ್ಳಿ ನಡೆಯುತ್ತೆ. ಸೊ ನಮ್ಮದು ಹನ್ನೆರಡನೇ ತಾರೀಕು ಸಕಲೇಶ್ಪುರದಲ್ಲಿ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಕರ್ನಾಟಕದ ರಾಜ್ಯ ಉಸ್ತುವಾರಿಗಳು ಹಾಗೂ ಸಂಸದರು ಆಗಿರ್ತಕ್ಕಂಥ ರಾಮ್ಜಿ ಗೌತಮ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಸೊ ಅವರು ನೂತನವಾದಂತಹ ಉಸ್ತುವಾರಿಗಳು. ಇವರ ಒಂದು ನಾಯಕತ್ವದಲ್ಲಿ, ಇವರ ಒಂದು ಮಾರ್ಗದರ್ಶನದಲ್ಲಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ನಡೆಯೋದ್ರಿಂದ ಸೊ ಈ ಒಂದು ಕಾರ್ಯಕ್ರಮಗಳೇನಿದಾವೆ, ಈ ನಾಲ್ಕು ವಿಭಾಗ ಮಟ್ಟದ ಕಾರ್ಯಕ್ರಮಗಳೇನಿದೆ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಒಂದು ದಿಕ್ಸೂಚಿ ಇದ್ದಾಗೆ. ಸೊ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನದ ಉಳಿವಿಗಾಗಿ, ಅದರ ಸಮರ್ಪಕವಾದಂತಹ ಜಾರಿಗೋಸ್ಕರವಾಗಿ ಜನರಿಗೆ ಒಂದು ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ, ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಹಳ್ಳಿ ಮಾಡ್ಕೊಂಡು ಬಂದಿದ್ವಿ. ಸೊ ನಾವು ಏನಕ್ಕೋಸ್ಕರವಾಗಿ ನಾವು ಪಾರ್ಲಿಮೆಂಟ್ಗೆ ಹೋಗ್ಬೇಕಾಗಿದೆ, ಏನಕ್ಕೋಸ್ಕರವಾಗಿ ನಾವು ಅಸೆಂಬ್ಲಿಗೆ ಶಾಸಕರಾಗಿ ಆಯ್ಕೆ ಆಗ್ಬೇಕಾಗಿದೆ ಅಂತಂದ್ರೆ, ಈ ಒಂದು ಅಪಾಯದ ಸ್ಥಿತಿಯಲ್ಲಿರ್ತಕ್ಕಂಥ ಸಂವಿಧಾನವನ್ನ ಕಾಪಾಡ್ತಕ್ಕಂಥ, ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಮತ್ತು ಅದನ್ನ ಸಮರ್ಪಕವಾಗಿ ಜಾರಿ ಮಾಡಿ ಎಲ್ಲರಿಗೂ ಕೂಡ ಸಮಾನ ಹಕ್ಕು ಅವಕಾಶಗಳನ್ನ ನೀಡ್ತಕ್ಕಂಥದ್ದು ಬಹುಜನ್ ಸಮಾಜ್ ಪಾರ್ಟಿಯ ಮೂಲ ಉದ್ದೇಶ ಮತ್ತು ಸಿದ್ಧಾಂತ. ಸೊ ಇದಕ್ಕಾಗಿ ನಾವು ರಾಜಕೀಯವನ್ನ, ರಾಜಕಾರಣವನ್ನ ಮಾಡ್ತಿರ್ತಕ್ಕಂಥದ್ದು, ಚಳುವಳಿಯನ್ನ ಮಾಡ್ತಿರ್ತಕ್ಕಂಥದ್ದು ಬೇರೆ ಉದ್ದೇಶ ಅಲ್ಲ.
ಸೊ ಇಲ್ಲಿ ನಾನು ಎಂ ಎಲ್ ಎ ಆಗ್ಬೇಕು, ನಾನು ಎಂ ಪಿ ಆಗ್ಬೇಕು, ಅಥವಾ ಇನ್ನೊಬ್ರು ಯಾರು ಎಂ ಎಲ್ ಆಗ್ಬೇಕು, ಎಂ ಪಿ ಆಗ್ಬೇಕು ಅಂತಕ್ಕಂಥದ್ದಲ್ಲ. ಸೊ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಬೇಕು, ಅದು ಸಂರಕ್ಷಣೆ ಆಗ್ಬೇಕು ಮತ್ತು ಅದು ಯಥಾವತ್ತಾಗಿ ಜಾರಿ ಆಗ್ಬೇಕು. ಆ ಮುಖಾಂತರವಾಗಿ ಎಲ್ಲ ಸಮುದಾಯಗಳಿಗೂ ಕೂಡ ಸಮಾನವಾದಂತ ಹಕ್ಕುಗಳು, ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಈ ನಿಟ್ಟಿನಲ್ಲಿ ಬಹುಜನ್ ಸಮಾಜ ಪಾರ್ಟಿ ಕರ್ನಾಟಕ ರಾಜ್ಯದ ಎಲ್ಲ ಏನು ಇಪ್ಪತ್ತೆಂಟು ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳೇನಿದೆ, ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡಬೇಕು ಅಂತೇಳಿ ನಾವು ನಿರ್ಧಾರವನ್ನ ಮಾಡಿದ್ವಿ. ಸೊ ಹಾಸನ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸೊ ನಾವು ಸ್ಪರ್ಧೆಯನ್ನ ಮಾಡ್ತಾ ಇದ್ವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಲೋಹಿತ್ ಕಡೆಗರ್ಜೆ, ಜಿಲ್ಲಾ ಕಾರ್ಯದರ್ಶಿ ರಾಜು ಬೆಳ್ಳೊಟ್ಟೆ, ತಾಲೂಕು ಅಧ್ಯಕ್ಷ ಪ್ರಕಾಶ್ ಕೆಸಗೋಡು, ತಾಲೂಕು ಸಂಯೋಜಕ ಉಮೇಶ್, ಉಪಾಧ್ಯಕ್ಷರುಗಳಾದ ನಿಂಗರಾಜು, ಜಯಲಕ್ಷ್ಮಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಮುಖಂಡರುಗಳಾದ ಹೊನ್ನಯ್ಯ, ತಿಮ್ಮರಾಜು, ಶಿವಪ್ಪ, ಹೇಮಂತ್ ಕುಮಾರ್, ಸುಶೀಲಮ್ಮ ಸೇರಿ ಮತ್ತಿತರರು ಹಾಜರಿದ್ದರು. News eighty one Kannada, Belur, Hassan.